ಎಲ್ಲ ನನ್ನ ಆತ್ಮೀಯ ವೀಕ್ಷಕರಿಗೆ ನಾನು ತುತ್ತು ಒಂದು ವಿಡಿಯೋವನ್ನು ಇವತ್ತು ಮೊಬೈಲ್ ಮುಖಾಂತರ ಕಳಿಸ್ಕೊಡ್ತಾ ಇದ್ದಲ್ಲಿ ಇವತ್ತು ಒಂದು ಪವರ್ ಟಿವಿಯಲ್ಲಿ ಅಂದರೆ ಸೆಕ್ಸ್ ಕ್ಯಾಂಡಲ್ ಪ್ರೊಡಕ್ಷನ್ ಮಾಸ್ಟರ್ ಮತ್ತು ಸೆಕ್ಸ್ ಕ್ಯಾಂಡಲ್ ಕಂಪನಿಯ ಮಾಲೀಕನಾದಂಥ ಏನು ಪವರ್ ಟಿವಿ ಎಮ್ ಡಿ ರಾಕೇಶ್ ಶೆಟ್ಟಿಯವರು ಇವತ್ತು ಒಬ್ಬ ಸಂತಸ್ತ ಮಹಿಳೆ ಅಂತ ಕೂರಿಸ್ಕೊಂಡಿದ್ದಾರೆ ನನ್ನ ವಿರುದ್ಧವಾಗಿ ಒಂದು ವಿಡಿಯೋವನ್ನು ಇವತ್ತು ಇಡ್ತಾ ಇದ್ದಾರಲ್ಲಿ ರಾಜ್ಯದ ಜನತೆಗೆ ಇದು ಸತ್ಯ ತಿಳಿಬೇಕಿದ್ರು ದೇವರಾಜೇಗೌಡರ ಹೋರಾಟವನ್ನು ಬಗ್ಗೆ ಬಡೀಬೇಕು ಮತ್ತು ಈ ಹಗರಣದಿಂದ ಕೈ ತಪ್ಪಿಸ್ಬೇಕು ಅಂತೇಳಿ ಒಂದು ಮಾಡಿರುವಂಥ ಉನ್ನಾರ ಇದು ನಾನು ಸ್ಪಷ್ಟೀಕರಣವನ್ನು ಕೊಡ್ತೀನಿ ನಾನಲ್ಲಿ ಏನು ಆ ವಿಡಿಯೋದಲ್ಲಿ ಕುಳಿತಿದ್ದಾರೆ ಅವರು ಇದರ ಗ್ಯಾಂಗೇ ನನ್ನ ಅನಿಡ್ರಾಫ್ಟ್ ಮಾಡೋಕ್ಕೆ ಬಂದಂಥ ಗ್ಯಾಂಗು ಈ ಗ್ಯಾಂಗನ ಒಂದು ಮಹಾನ್ ನಾಯಕರು ಯಾರು ಅಂತಂದರೆ ಇದ್ರ ಹಿಂದೆ ಬ್ಯಾಕ್ಗ್ರೌಂಡ್ ತುಂಬ ಇದೆ ನಾಳೆ ನಾನು ಖುದ್ದಾಗಿ ಎಲ್ಲ ರಾಜ್ಯದ ಎಲ್ಲ ಮಾಧ್ಯಮದ ನಾನು ತುರ್ತು ಪತ್ರಿಕಾ ಪೋಷ ಕರೀತೇನೆ ನಾನಲ್ಲಿ ಆಕೆ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಅಂದರೆ ಅದರ ಹಿಂದೆ ನನ್ನ ಹನಿ ಟ್ರಕ್ ಮಾಡಬೇಕು ಅಂತೇಳಿ ಒಂದು ಟೀಮ್ ರೆಡಿ ಮಾಡ್ತಾರೆ ಅಲ್ಲಿ ಕಾರಣ ಏನು ಅಂತ ಅಂದರೆ ಇದರಿಂದ ಯಾರು ಕೈವಾಡ ಇದೆ ಅಂತ ಹೇಳ್ತಾ ನಾನು ಹೇಳ್ತೀನಿ ಅಲ್ಲಿ ಅವರು ಮತ್ತು ನನ್ನ ಗಂಡ ಧರ್ಮೇಂದ್ರ ಅಂತ ಹೇಳ್ತಾಳೆ ಆಕೆಯವರಲ್ಲಿ ಆಕೆ ಬಂದು ಹೆಣ್ಮಗಳು ಅವಳಲ್ಲಿ ಆಕೆಯ ಗಂಡ ಮೋಹನ್ ಕುಮಾರ್ ಅಂತೇಳಿ ಟೈಲರ್ ಅವನು ಮತ್ತು ಧರ್ಮೇಂದ್ರ ಅಂತ ಅಂತಂದೇಳಿ ಒಬ್ಬ ಒಬ್ಬ ದಲಿತ ಸಮುದಾಯದ ಹುಡುಗ ಅವನು ಇವಳು ಆತನೇ ಗಂಡನಂತ ಹೇಳ್ಕೊಂಡು ನನ್ನ ಮೇಲೆ ಒಂದು ಅನಿ ಟ್ರ್ಯಾಪ್ನ ಪ್ರಯತ್ನ ಪಡ್ತಾಳೆ ಅಲ್ಲಿ ಬೆತ್ತ ಎರಡು ಹೆಣ್ಣುಮಕ್ಳನ್ನು ಕಕ್ಕ ಬಂದು ಯಾಕೆ ನಮ್ಮ ಹೋರಾಟವನ್ನು ನೋಡಿ ನಾನು ಬಗ್ಗೆ ಬಡಿಬೇಕು ಅಂತ ಹೇಳಿ ವಿಡಿಯೋ ಕಾಲ್ ಮಾಡ್ತಾಳೆ ಇದುವರೆಗೂ ಕೂಡ ಆಕೆ ನನ್ನ ನೇರವಾಗಿ ಸಂಪರ್ಕ ಇಲ್ಲ ವಿಡಿಯೋ ಕಾಲ್ ಮಾಡಿಯಲ್ಲಿ ಎರಡು ಹೆಣ್ಣುಮಕ್ಕಳನ್ನು ಬಂದು ಬೆತ್ತಲೆ ಅಲ್ಲಿ ನನಗೆ ವಿಡಿಯೋ ಕಾಲ್ನ ಮಾಡ್ತಾಳೆ ಅಲ್ಲಿ ವಿಡಿಯೋ ಕಾಲ್ ಮಾಡಿ ಅಲ್ಲಿ ನನ್ನನ್ನು ಅನಿ ಡ್ರಾಪ್ ಮಾಡಬೇಕಂತ ಮಾತಾಳೆ ಅಲ್ಲಿ ಅನಿ ಡ್ರಾಪ್ ಮಾಡೋಕೆ ಪ್ರಯತ್ನ ಪಟ್ಟಾಗ ಅಲ್ಲಿ ನಾನು ಆಕೆಯ ವಿರುದ್ಧವಾಗಿ ಇಪ್ಪತ್ತೊಂಬತ್ತನೇ ತಾರೀಕು ಮಾರ್ಚ್ ಇಪ್ಪತ್ತೊಂಬತ್ತು ಇಪ್ಪತ್ತೊಂಬತ್ತು ತಾರೀಕು ಹೆಬ್ಬಾಳ ಪೊಲೀಸ್ ಠಾಣೆಯಲ್ಲಿ ನಾನು ಎಫ್ ಐ ಆರ್ ದಾಖಲು ಮಾಡ್ತೀನಿ ಅನಿ ಡ್ರಾಪ್ ಕೇಸನ್ನು ಮನಿ ಡ್ರಾಪ್ ಮಾಡಿ ಅವಳು ನನಗೆ ಐದು ಕೋಟಿ ರೂಪಾಯಿ ದುಡ್ಡನ್ನ ಡಿಮ್ಯಾಂಡ್ ಮಾಡ್ತಾಳೆ ಅವಳು ಡಿಮ್ಯಾಂಡ್ ಮಾಡಿದಾಗ ನಾನು ಎಫ್ ಐ ಆರ್ ರಿಜಿಸ್ಟರ್ ಮಾಡ್ತೀನಿ ಅಲ್ಲಿ ಎಫ್ ಐ ಆರ್ ರಿಜಿಸ್ಟರ್ ಮಾಡಿದಾಗ ಒಂದನೇ ತಾರೀಕು ಇಲ್ಲಿಂದ ಪೊಲೀಸ್ನವ್ರ ತಂಡ ಹೋಗಿ ಅವನ್ನ ಬಂಧಿಸ್ಕೊಬರ್ಬೇಕಂತ ಹೋಗ್ತಾರೆ ಅಲ್ಲಿ ದಾಖಲೆಗಳು ನೋಡ್ಕೊಂಡಲ್ಲಿ ಬಂಧಿಸಿ ಕರ್ಕೊಂಬರ್ಬೇಕಾರೆ ಅಲ್ಲಿ ಅವಳ ಗಂಡ ಅಂತ ಹೇಳ್ಕೊಂಡಿದ್ದಾನ ಧರ್ಮೇಂದ್ರ ನನಗೆ ಆಟ್ ಪ್ರಾಬ್ಲಮ್ ಆಗುತ್ತೆ ಅಂತ ಅಂತೇಳಿ ಮತ್ತೆ ಅದನ್ನು ರಾತ್ರಿಯಲ್ಲಿ ಬಿಟ್ಟು ಬರ್ತಾರೆ ಅಲ್ಲಿ ಅವರು ಮೂವತ್ತೊಂದನೇ ತಾರೀಕು ನನ್ನ ವಿರುದ್ಧವಾಗಿ ಫಸ್ಟು ಒಂದು ಅಟ್ರಾಸಿಟಿ ಕೇಸನ್ನು ಬುಕ್ ಮಾಡ್ತಾರೆ ಅಲ್ಲಿ ಅಟ್ರಾಸಿಟಿ ಕೇಸನ್ನು ಬುಕ್ ಮಾಡಿ ಅಲ್ಲಿ ನನ್ನ ಜಾತಿ ನಿಂದನೆ ಮಾಡಿದ್ರು ಅಂತಂದರೆ ಫಸ್ಟ್ ಕೇಸನ್ನು ಹಾಕ್ತಾರೆ ಅಲ್ಲಿ ಕಾರಣ ಏನಂತಂದರೆ ನಾನು ಆ ದಿನ ಅವಳನ್ನ ಅರೆಸ್ಟ್ ಮಾಡೋದು ಸಹ ನಾನು ಜೊತೆ ಹೋಗಿದ್ದೆ ಅಂತ ಅವಳು ಭ್ರಮೆ ಅದು ಆದರೆ ನಾನು ನನ್ನ ಕಚೇರಿಯಲ್ಲಿ ಇರ್ತೀನಿ ನಾನಲ್ಲಿ ಮಧ್ಯಾಹ್ನ ಮೂರು ಗಂಟೆ ಮೂರು ಗಂಟೆಯಿಂದ ರಾತ್ರಿ ಏಳು ಏಳು ಗಂಟೆ ನಲವತ್ತೆಂಟು ನಿಮಿಷಗಳಿಂದ ಕಚೇರಿ ಒಳಗಡೆ ಸಿ ಸಿ ಕ್ಯಾಮ್ ರೆಕಾರ್ಡ್ ಆಗಿದೆ ಅದನ್ನ ಈಗಾಗಲೇ ತನಿಖಾಧಿಕಾರಿ ಕೊಟ್ಟಿದ್ದೆ ನಾವಲ್ಲಿ ಸೊ ಅಟ್ರಾಸಿಟಿ ಕೇಸ್ ಫೈಲೂರ್ ಆಗುತ್ತೆ ನಿಮಿಷ ಗೊತ್ತಾದ ತಕ್ಷಣ ನನ್ನಲು ಲೈ ಲೈಂಗಿಕ ದೌರ್ಜನ್ಯ ಕೇಸಿಂದ ಫೈಲ್ ಮಾಡ್ತಾಳೆ ಅವಳಲ್ಲಿ ಆಕೆ ಆ ಲೈಂಗಿಕ ದೌರ್ಜನ್ಯ ಕೇಸ್ ಫೈಲ್ ಮಾಡೋಕ್ಕೆ ಯಾವ್ಯಾವ ರಾಜಕಾರಣಿಗಳ ಹಿಂದೆ ಇದ್ದಾರೆ ಅಂತೇಳಿ ನಾಳೆ ನಿಮಗೆ ಸುದೀರ್ಘ ಕೊಡ್ತೀನಿ ಅಲ್ಲಿ ಆಕೆ ಏನು ಇದ್ದಾಳೆ ಇದ್ದಾಳಲ್ಲಿ ನನಗೂ ಅವಳಿಗೂ ಯಾವುದೇ ರಿಲೇಷನ್ಶಿಪ್ ಇಲ್ಲ ನನ್ನ ಜೊತೆ ಫೋನಲ್ಲಿ ಮಾತಾಡಿ ಡ್ರಾಪ್ ಪ್ರಯತ್ನ ಪಟ್ಟು ಪ್ರಯತ್ನಪಟ್ಟು ಆದ ಅವಳಲ್ಲಿ ಅವಳು ಏನು ಹೇಳಿದಾಳೆ ಅವಳು ಯಾವತ್ತು ಯಾವ ಸಮಯ ಹೇಳಿದಾಳಲ್ಲಿ ಆ ಸಮಯದಲ್ಲಿ ನಾನು ಆಸನ ಜಿಲ್ಲೆಯಲ್ಲೇ ಇಲ್ಲ ಅವಳ ಮುಖವನ್ನು ನೋಡಿಲ್ಲ ನಾನಲ್ಲಿ ನಾನು ಅವಾಗ ಆ ಟೈಮಿನ ಎಲ್ಲಿದ್ದೆ ಅಂತೇಳಿ ನಾನೇ ನಿಮಗೆ ವಿತ್ ದಾಖಲೆ ಸಂಬಂಧ ಕೊಟ್ಟಿನಲ್ಲಿ ಸೊ ಇದೆಲ್ಲ ಇಷ್ಟು ದಿವಸಗಳ ಕಾಲ ರಾಕೇಶ್ ಶೆಟ್ಟಿ ಅವರು ನನಗೆ ಬಹಳ ದೊಡ್ಡ ಮಟ್ಟದಲ್ಲಿ ಬನ್ನಿ ಬನ್ನಿಗೌಡ್ರೆ ಮಾತಾಡೋಣ ಮಾತಾಡೋಣ ನಾವು ಇಬ್ರು ಒಟ್ಟಿ ಸೇರಿದ್ರೆ ಕುಮಾರಸ್ವಾಮಿ ಅವನ ಬಗ್ಗು ಬಡಿಬಹುದು ಅಂತೇಳಿ ನಂತರ ಮಾತಾಡಿದಂಥ ಕೆಲವು ಅಲ್ಲಿ ಮತ್ತೆ ಈ ಗ್ಯಾಂಗ್ ಮಾಸ್ಟರ್ ಗ್ಯಾಂಗ್ ಹಿಂದೆ ಡಿ ಕೆ ಶಿವಕುಮಾರ್ ಪಾತ್ರ ಏನು ಅದರಲ್ಲಿ ಇವನು ಏನು ಹೇಳ್ತಾನೆ ಯಾರು ಹೇಳಿ ನಿನ್ನೆ ಬಂದಂಥ ಎಲ್ಲ ಶಿವರಾಮೇಗೌಡರು ರಾಕೇಶ್ ಶೆಟ್ಟಿ ದುಡ್ಡು ಕೊಟ್ಟರೆ ಏನು ಮಾಡ್ತಾನೆ ಅಂತ ಅಂತೇಳಿ ಎಲ್ಲ ವಿಚಾರ ನಮ್ಮ ನಮ್ಮತ್ರ ರೆಕಾರ್ಡ್ ಇದೆ ಅಲ್ಲಿ ನಾಳೆ ಆಕೆಯ ಮೇಲೆ ಆಗಿರೋದು ಅನಿಟ್ರಾಕ್ ಕೇಸು ಅದನ್ನು ಎಫ್ಐಆರ್ ಕಾಪಿ ತಗೊಂಡು ಡಾಕ್ಯುಮೆಂಟ್ ತಗೊಂಬತ್ತಿನಲ್ಲಿ ಈಗ ಆಕೆಯನ್ನು ಯಾರು ಕರ್ಕೊ ಬಂದ್ರು ಯಾರು ಸಂಪರ್ಕ ಮಾಡಿದ್ರು ಆಕೆಯಲ್ಲಿ ಏನೇನು ಹೇಳಿಸ್ತಾ ಇದರಲ್ಲಿ ಆಮೇಲೆ ನನ್ನ ವಿಡಿಯೋಕ್ಕೆ ನನಗೆ ವಿಡಿಯೋ ಮಾಡ್ಕೊಂಡ್ರೆ ನನ್ನ ವಿಡಿಯೋ ಎಷ್ಟು ಮಿಕ್ಸ್ ಮಾಡಿದ್ದಾರೆ ಆದರೆ ನನ್ನ ಆಡಿಯೋನ ಯಾವ ರೀತಿ ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ ಮಿಕ್ಸ್ ಮಾಡಿದ್ರೆ ಅದೆಲ್ಲ ಈ ರಾಜ್ಯ ಜನತೆ ಗೊತ್ತಾಗಬೇಕು ಈ ವಿಡಿಯೋ ಇಂದ ಇವರು ಈ ಒಂದು ದೊಡ್ಡ ಪೆನ್ ಡ್ರೈವ್ ಸ್ಕ್ಯಾಮ್ ನಡೀತಾ ಇದೆಯಲ್ಲ ಅದು ಅದಕ್ಕೆ ಅದ್ರ ಅಸಲಿ ಸತ್ಯ ಗೊತ್ತಾಗಬೇಕು ಅಂತಂದ್ರೆ ನನ್ನ ನನ್ನ ಬಗ್ಗೆ ಮಾಡಿದಂಥ ಆರೋಪ ಸಂಪೂರ್ಣ ಬಹಿರಂಗ ಬಹಿರಂಗ ಗೊತ್ತಾ ಗೊತ್ತಾದಾಗ ಈ ಗೊತ್ತಾಕಿದಲ್ಲಿ ಟುವೆಲರಿ ಒಳ್ಳೆ ವಿಡಿಯೋ ಕೂಡ ಯಾವ ರೀತಿ ಮಿಕ್ಸಿಂಗ್ ಆಗಿದೆ ಅಂತಂದೇಳಿ ಹಾಗಾಗಿ ನಾಳೆ ಬೆಳಿಗ್ಗೆ ನಾನು ಎಲ್ಲ ರಾಜ್ಯದ ಮಾಧ್ಯಮದ ಮುಂದೆ ನಾನು ಬರ್ತಾ ಇದ್ದೀನಿ ನನ್ನಲ್ಲಿ ಇವು ಸಮಯ ಆಗಿರೋದ್ರಿಂದ ನಾನು ಈ ಕಲೈಕಲಿ ನಾಳೆ ಬೆಳಿಗ್ಗೆ ಎಲ್ಲರ ಮಾಧ್ಯಮದ ಮುಂದೆ ವಿತ್ತು ದಾಖಲೆ ಸಮೇತ ಬರ್ತೀನಲ್ಲಿ ನಮಸ್ಕಾರ ಧನ್ಯವಾದ